ಕನ್ನಡ ಶೀಘ್ರಲಿಪಿ ಪ್ರೌಢ ದರ್ಜೆ December two thousand six. ಮಾನ್ಯ ಸಭಾಧ್ಯಕ್ಷರೇ, ಬರುವ ವರ್ಷದ ಮುಂಗಡ ಪತ್ರದ ಜೊತೆಗೆ ಪತ್ರದ ಬಗ್ಗೆ ಈ ಮನೆಯಲ್ಲಿ ಸಾರ್ವತ್ರಿಕವಾಗಿ ಎಷ್ಟು ಸ್ವಾಗತ ಸಿಕ್ಕಿದೆಯೋ ಅದಕ್ಕಿಂತಲೂ ಹೊರಗಡೆ ಸಿಕ್ಕಿದೆ. ಅದಕ್ಕಾಗಿ ನಾನು ಕೃತಜ್ಞನಾಗಿದ್ದೇನೆ. ಸಾರ್ವತ್ರಿಕ ಎನ್ನುವ ಪದವನ್ನು ನಾನು ಏತಕ್ಕಾಗಿ ಹೇಳಿದೆ ಎಂದರೆ, ಸಮಾಜದ ಎಲ್ಲ ವರ್ಗಗಳೂ ಇದರಲ್ಲಿ ಸೇರಿವೆ. ಈ ಮುಂಗಡ ಪತ್ರವನ್ನು ರೈತರು, ವ್ಯವಸ್ ವ್ಯಾಪಾರಸ್ಥರು, ದೊಡ್ಡ ದೊಡ್ಡ ಉದ್ದಿಮೆದಾರರು, ಸಣ್ಣ ಪುಟ್ಟ ಕೈಗಾರಿಕೆಗಳವರು, ಎಲ್ಲಕ್ಕಿಂತ ಮುಖ್ಯವಾಗಿ ಬಳಕೆದಾರರು ಸ್ವಾಗತಿಸಿದ್ದಾರೆ. ಪತ್ರಿಕಾರಂಗದವರೂ ಕೂಡ ಇದರ ಬಗ್ಗೆ ತಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ನನಗೆ ಈ ಪತ್ರದ ಬಗ್ಗೆ ಒಂದು ಅಸಮಾಧಾನ ಅಂಶ ಏನೆಂದರೆ, ಸಮಾಜದ ಯಾವುದೇ ವರ್ಗದಿಂದಲೂ ಇದರ ವಿರುದ್ಧವಾಗಿ ಉಗ್ರವಾದಂಥ ಟೀಕೆಗಳಾಗಲಿ ಸಲಹೆಗಳಾಗಲಿ ಬರಲಿಲ್ಲ. ಈ ಮನೆಯ ಮಾನ್ಯ ಸದಸ್ಯರುಗಳು ಚರ್ಚೆಯಲ್ಲಿ ಏನು ಭಾಗವಹಿಸಿದ್ದಾರೆ, ಅವರಲ್ಲಿ ಕೆಲವರು ಉತ್ತಮವಾದಂಥ ಸಲಹೆಗಳನ್ನು ಕೊಟ್ಟಿದ್ದಾರೆ, ಕೆಲವರು ಟೀಕೆಗಳನ್ನು ಮಾಡಿದ್ದಾರೆ. ಅವೆಲ್ಲವನ್ನೂ ಕೂಡ ನಾನು ತುಂಬು ಹೃದಯದಿಂದ ಸ್ವಾಗತ ಮಾಡುತ್ತಾ, ಮಾನ್ಯ ವಿರೋಧ ಪಕ್ಷದ ನಾಯಕರಿಂದ ನಾನು ಏನು ನಿರೀಕ್ಷಣೆ ಮಾಡಿದ್ದೆ ಅಂದರೆ, ಆಯವ್ಯಯದ ಮೇಲೆ ಅವರು ಭಾಷಣ ಮಾಡುವಾಗ ಅಭೂತಪೂರ್ವಕವಾಗಿ ಭಾಷಣ ಮಾಡುತ್ತಾರೆಂದು ನಾನು ತಿಳಿದಿದ್ದೆ. ಮಾನ್ಯ ವಿರೋಧ ಪಕ್ಷದ ನಾಯಕರು ಅರ್ಥಮಂತ್ರಿಯಾಗಿ ಅಥವಾ ವಿರೋಧ ಪಕ್ಷದ ನಾಯಕರಾಗಿಯಾದರೂ ಮಾತನಾಡುತ್ತಾರೆಂದು ನಾನು ಭಾವಿಸಿದ್ದೆ. ಆದರೆ ಅದು ನಿರಾಶೆಯಾಯಿತೆಂದು ಹೇಳುವುದಕ್ಕೆ ಖೇದವಾಗುತ್ತದೆ. ಅವರು ಹಿಂದಿನ ಅರ್ಥಮಂತ್ರಿಯಾಗಿಯೂ ಭಾಷಣ ಮಾಡಲಿಲ್ಲ ಎಂದರೆ ಅವರ ಅನುಭವ ಎಷ್ಟು ಎನ್ನುವುದು ಗೊತ್ತಾಗುತ್ತದೆ. ಆಯವ್ಯಯ ಪತ್ರವನ್ನು ಸಮಾಜದ ಎಲ್ಲ ವರ್ಗಗಳಿಗೂ ಸರಿಹೊಂದಿಸುವಂಥ ಕೆಲಸ ಎಷ್ಟು ಕಷ್ಟದ್ದು, ಎಲ್ಲ ವರ್ಗಗಳಿಗೂ ನ್ಯಾಯವಾದಂತಹ ರೀತಿಯಲ್ಲಿ ಹಣದ ಹೂಡಿಕೆ ಮಾಡುವುದು ಎಷ್ಟು ಕಷ್ಟ ಎನ್ನುವುದನ್ನು ಬಹುಶಃ ಅವರು ಮರೆತಿದ್ದಾರೆಂದು ಕಾಣುತ್ತದೆ.
ಅವರು ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡುತ್ತಿರುವುದರಿಂದ ಕೆಲವೊಂದು ಮೂಲಭೂತ ಸಲಹೆಗಳನ್ನಾಗಲಿ, ಸೂಚನೆಗಳನ್ನಾಗಲಿ ಕೊಡುತ್ತಾರೆಂದು ನಾನು ಅಂದುಕೊಂಡಿದ್ದ ಹಾಗೆ ಆಗಲಿಲ್ಲ. ಪ್ರಥಮತಃ ನಾನು ರಾಜ್ಯದ ಹಣಕಾಸಿನ ಬಗ್ಗೆ ನಾಲ್ಕು ಮಾತುಗಳನ್ನು ಹೇಳಲಿಕ್ಕೆ ಬಯಸುತ್ತೇನೆ. ರಾಜ್ಯದ ಹಣಕಾಸಿನ ಪರಿಸ್ಥಿತಿ ಅತ್ಯಂತ ತೃಪ್ತಿಕರವಾಗಿದೆಯೆಂದು, ಯಾವುದೇ ರೀತಿಯ ವಿವೇಚನೆಗೆ ಕಾರಣವಾಗುವ ಸ್ಥಿತಿಯಲ್ಲಿ ಇಲ್ಲವೆಂದು ಮಾನ್ಯ ಸದನಕ್ಕೆ ನಾನು ಆಶ್ವಾಸನೆ ಕೊಡುತ್ತೇನೆ. ಕಳೆದ ಒಂದೂವರೆ ವರ್ಷದಿಂದ ಸರ್ಕಾರ ದಿವಾಳಿಯಾಗಿದೆ, ಓವರ್ ಡ್ರಾಫ್ಟ್ ಹೆಚ್ಚಾಗಿದೆ ಎಂದು ಮಾನ್ಯ ವಿರೋಧ ಪಕ್ಷದ ನಾಯಕರು ಪದೇ ಪದೇ ಹೇಳುತ್ತಿದ್ದ ಮಾತನ್ನು ಈ ಸಾರಿ ಹೇಳಲಿಲ್ಲ. ಓವರ್ ಡ್ರಾಫ್ಟ್ ಇಲ್ಲವೆಂದು ನಾನು ಹೇಳುತ್ತಿಲ್ಲ. ಸದ್ಯಕ್ಕೆ ನಲವತ್ತೈದು ಕೋಟಿ ರೂಪಾಯಿಗಳು ಇರಬಹುದು. ಬೇರೆ ರಾಜ್ಯಗಳಿಗೆ ಈ ಮೊತ್ತವನ್ನು ಹೋಲಿಸಿ ನೋಡಿದಾಗ ಇದು ಬಹಳ ಕಡಿಮೆ ಎಂದು ನಾನು ಈ ಸಂದರ್ಭದಲ್ಲಿ ಹೇಳುತ್ತೇನೆ. ಇದೇ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಇರತಕ್ಕಂಥ ಇತಿಮಿತಿಗಳ ಬಗ್ಗೆ ಒಂದೆರಡು ಮಾತುಗಳನ್ನು ನಾನು ಇಲ್ಲಿ ಪ್ರಸ್ತಾಪ ಮಾಡಿದರೆ ತಪ್ಪಾಗಲಾರದು. ನಾನು ಈ ಮಾತನ್ನು ಒಂದು ರಾಜಕೀಯ ಪಕ್ಷಕ್ಕೆ ಸೇರಿದ ವ್ಯಕ್ತಿಯಾಗಿ ಹೇಳುತ್ತಿಲ್ಲ. ಇಡೀ ಭಾರತ ದೇಶ ಒಂದು, ಅದರಲ್ಲಿ ಯಾವ ಸಂದೇಹವೂ ಇಲ್ಲ. ನಮ್ಮ ಸಂವಿಧಾನದ ಪ್ರಕಾರ ರಾಜ್ಯ ಸರ್ಕಾರಗಳಿಗೆ ಕೆಲವು ಅಧಿಕಾರಗಳಿವೆ, ಕೆಲವು ಜವಾಬ್ದಾರಿಗಳು ಇವೆ ಮತ್ತು ಕೆಲವು ಸಂಪನ್ಮೂಲಗಳು ಇವೆ. ಅದೇ ರೀತಿಯಲ್ಲಿ ಕೇಂದ್ರ ಸರ್ಕಾರಕ್ಕೂ ಜವಾಬ್ದಾರಿ ಇದೆ, ಅಧಿಕಾರ ಇದೆ, ಸಂಪನ್ಮೂಲಗಳು ಇವೆ. ಕಳೆದ ಮೂವತ್ತು ವರ್ಷಗಳ ಅನುಭವದ ಬೆಳಕಿನಲ್ಲಿ ಈ ಅಧಿಕಾರ, ಸಂಪನ್ಮೂಲಗಳು ಮತ್ತು ಜವಾಬ್ದಾರಿ ಇವೆಲ್ಲವನ್ನು ನಾವು ವಿವೇಕದಿಂದ ಪುನಃ ಪರಿಶೀಲನೆ ಮಾಡಿ ನ್ಯಾಯಬದ್ಧವಾದ ರೀತಿಯಲ್ಲಿ ಒಂದು ವ್ಯವಸ್ಥೆಯನ್ನು ತರತಕ್ಕಂಥ ಅವಶ್ಯಕತೆ ಇದೆ ಎನ್ನುವುದು ನನ್ನ ಬಲವಾದ ಅಭಿಪ್ರಾಯ.
ಯಾವುದೇ ರೀತಿಯಲ್ಲಿ ರಾಜ್ಯ ಸರ್ಕಾರ ದುಂದುವೆಚ್ಚ ಮಾಡಿದರೆ, ವಿವೇಕರಹಿತ ರೀತಿಯಲ್ಲಿ ಹಣಕಾಸಿನ ವ್ಯವಸ್ಥೆಯನ್ನು ನಡೆಸಿಕೊಂಡು ಬಂದರೆ ಅದನ್ನು ನಿಲ್ಲಿಸತಕ್ಕ ಅಥವಾ ನಿಲ್ಲಿಸದೆ ಹೋದರೆ ಉಗ್ರವಾದ ಪರಿಣಾಮವನ್ನುಂಟು ಮಾಡತಕ್ಕ ಅಧಿಕಾರ ಕೇಂದ್ರ ಸರ್ಕಾರಕ್ಕೆ ಇದೆ. ನಾವು ಈ ಚೌಕಟ್ಟಿನ ಹೊರಗೆ ಒಂದು ಕಾಲು ಕೂಡ ಹಾಕುವುದಕ್ಕೆ ಸಾಧ್ಯವಿಲ್ಲ. ಕುಡಿಯುವ ನೀರಿನಂಥ ಪ್ರಾಥಮಿಕ ಅವಶ್ಯಕತೆಯ ಕಾರ್ಯಕ್ರಮವಾಗಿದ್ದರೂ ಕೂಡ ನಾವು ಈ ಒಂದು ಚೌಕಟ್ಟಿನೊಳಗೆ ಕೆಲಸ ಮಾಡಬೇಕಾಗಿದೆ. ಆದರೆ ಕೇಂದ್ರ ಸರ್ಕಾರದ ಸ್ಥಿತಿ ಹಾಗೆ ಅಲ್ಲ. ಕೇಂದ್ರ ಸರ್ಕಾರಕ್ಕೆ ಅಪಾರವಾದಂಥ ಸಂಪನ್ಮೂಲಗಳು ಇವೆ ಎನ್ನುವುದನ್ನು ಈ ಮನೆಯ ಮಾನ್ಯ ಸದಸ್ಯರುಗಳು ಗಮನದಲ್ಲಿಟ್ಟುಕೊಳ್ಳಬೇಕೆಂದು ನಾನು ಈ ಸಂದರ್ಭದಲ್ಲಿ ಹೇಳುತ್ತೇನೆ. ನಾನು ಈ ಸಾರಿ ಒಂದು ವಿಚಾರವನ್ನು ವಿತ್ತೀಯ ಆಯೋಗದವರ ಮುಂದಿಟ್ಟಿದ್ದೇನೆ. ಅದೇನೆಂದರೆ ಕನಿಷ್ಠ ಸಾಲವನ್ನಾದರೂ ಕೂಡ ಬ್ಯಾಂಕಿನಿಂದ ಪಡೆಯುವಂಥ ಅಧಿಕಾರ ನಮಗೆ ಇಲ್ಲ. ಈ ವಿಚಾರವನ್ನು ಮಾನ್ಯ ಸದಸ್ಯರ ತಿಳುವಳಿಕೆಗಾಗಿ ಈ ಸಭೆಯಲ್ಲಿ ಹೇಳುತ್ತಿದ್ದೇನೆ. ನಾವು ನೀರಾವರಿ ಯೋಜನೆಗಳಿಗೆ ಬಂಡವಾಳ ಹಾಕುತ್ತೇವೆ. ದೊಡ್ಡ ದೊಡ್ಡ ಕೈಗಾರಿಕೆಗಳ ಮೇಲೆ ಹಣ ಹೂಡುತ್ತೇವೆ. ನೀರಾವರಿ ಸೌಲಭ್ಯಗಳನ್ನು ಉಪಯೋಗಿಸಿಕೊಂಡರೆ ರೈತರು ಕಬ್ಬನ್ನೋ ಭತ್ತವನ್ನೋ ಬೆಳೆಯುತ್ತಾರೆ. ಆಗ ಉತ್ಪಾದನೆ ಹೆಚ್ಚಾಗುತ್ತವೆ. ಉತ್ಪಾದನೆಯ ಒಂದು ಭಾಗವನ್ನು ರೈತರು, ವ್ಯಾಪಾರಸ್ಥರು ಬ್ಯಾಂಕಿನಲ್ಲಿಡುತ್ತಾರೆ. ಈ ಹಣ ನಮ್ಮ ರಾಜ್ಯದ್ದೇ, ಜನತೆಯದೇ. ಆದರೂ ನಾವು ಬ್ಯಾಂಕಿನಿಂದ ಸಾಲ ತೆಗೆದುಕೊಳ್ಳುವುದಕ್ಕೆ ಸಾಧ್ಯವಾಗುತ್ತಿಲ್ಲ. ಪಂಚವಾರ್ಷಿಕ ಯೋಜನೆಗಳನ್ನು ತಯಾರು ಮಾಡುವಾಗ ರಾಜ್ಯದ ಅವಶ್ಯಕತೆಯನ್ನು ಕೂಡ ಗಣನೆಗೆ ತೆಗೆದುಕೊಳ್ಳಬೇಕೆಂದು ನಾನು ಒತ್ತಾಯಪೂರ್ವಕವಾಗಿ ಹೇಳುತ್ತೇನೆ. ಒಟ್ಟಿನಲ್ಲಿ ಕೇಂದ್ರ ಸರ್ಕಾರ ರಾಜ್ಯದ ಸಂಪನ್ಮೂಲಗಳ ಕಡೆಗೆ ಹೆಚ್ಚು ಗಮನ ಕೊಟ್ಟು ಅದು ಸ್ವಾವಲಂಬಿಯಾಗಿ ನಿಲ್ಲುವ ವ್ಯವಸ್ಥೆಯನ್ನು ಮುಂದಿನ ವರ್ಷಗಳಲ್ಲಿ ರೂಪಿಸುವಂಥ ಏರ್ಪಾಡು ಮಾಡಬೇಕೆಂದು ಈ ಮೂಲಕ ಆಗ್ರಹಪೂರ್ವಕವಾಗಿ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಮಾನ್ಯರೇ, ತಾವು ಬರೆದ ಪತ್ರ ಹಾಗೂ ಅದರಲ್ಲಿ ಲಗತ್ತಿಸಿದ್ದ ಹದಿನೈದು ಸಾವಿರ ರೂಪಾಯಿಗಳ ಚೆಕ್ಕು ನಮಗೆ ತಲುಪಿದವು. ಧನ್ಯವಾದಗಳು. ತಮ್ಮ ಇಚ್ಛೆಯಂತೆ ನಾವು ತಮಗೆ ತಾವು ಕೇಳಿರುವ ಎರಡು ಮೂರು ತರಹದ ತೆಂಗಿನ ನಾರನ್ನು ಪತ್ರದಲ್ಲಿ ನಮೂದಿಸಿರುವ ವಿಳಾಸಕ್ಕೆ ಆದಷ್ಟು ಜಾಗ್ರತೆ ಕಳುಹಿಸಿಕೊಡುತ್ತೇವೆ. ಈಗಲೇ ನಮ್ಮಲ್ಲಿ ಇರುವಷ್ಟು ವಿವಿಧ ದರ್ಜೆಯ ನಾರನ್ನು ನಾವು ಕಳುಹಿಸಿಕೊಡಬಲ್ಲೆವು. ಆದರೆ ತಾವು ಇದಕ್ಕೆ ಒಪ್ಪಲಾರಿರಿ ಎಂದು ನಾವು ಭಾವಿಸುತ್ತೇವೆ. ನಮಗೆ ವಿವಿಧ ದರ್ಜೆಯ ನಾರು ನಮ್ಮ ಜಿಲ್ಲೆಯ ಅನೇಕ ತೆಂಗಿನ ನಾರಿನ ಕಾರ್ಖಾನೆಗಳಿಂದ ಬರುವುದಿದೆ. ಅದಕ್ಕಾಗಿ ನಾವು ಈಗಾಗಲೇ ತಗಾದೆ ಪತ್ರಗಳನ್ನು ಬರೆದಿರುತ್ತೇವೆ. ಅವರಿಂದ ನಾರು ಬಂದ ಕೂಡಲೇ ತಮಗೆ ಅವಶ್ಯಕತೆ ಇರುವಷ್ಟು ನಾರನ್ನು ಬ್ಯಾರಲ್ ಮಾಡಿ ಕಳುಹಿಸಿಕೊಡುತ್ತೇವೆ. ತಾವು ಯಾವ ದರ್ಜೆಯ ನಾರನ್ನು ಅಪೇಕ್ಷೆ ಪಡುವಿರೋ ಅದನ್ನು ಪಟ್ಟಿಯಲ್ಲಿಯೇ ನಮೂದಿಸಿ ಕಳುಹಿಸುವುದಾದರೆ ತುಂಬ ಉಪಕಾರವಾಗುತ್ತದೆ. ಹೆಚ್ಚಿನ ಪ್ರಮಾಣದಲ್ಲಿ ತಾವು ನಾರನ್ನು ಕೊಂಡುಕೊಂಡರೆ ಶೇಕಡ ಹತ್ತರಷ್ಟು ರಿಯಾಯಿತಿ ಸಿಕ್ಕುವುದೆಂದು ಹೇಳಲು ನಮಗೆ ಸಂತೋಷವಾಗುತ್ತದೆ. ಆದ್ದರಿಂದ ಹೆಚ್ಚಿನ ಪ್ರಮಾಣದಲ್ಲಿ ತಾವು ನಾರನ್ನು ತರಿಸಿಕೊಂಡಲ್ಲಿ ತಮಗೂ ಸಾಕಾದಷ್ಟು ಲಾಭ ದೊರೆಯುವುದು. ಈ ವಿಚಾರದಲ್ಲಿ ನಿಧಾನ ಮಾಡದೆ ತಮಗೆ ಎಷ್ಟು ಪ್ರಮಾಣದ ತೆಂಗಿನ ನಾರು ಬೇಕೆಂಬುದನ್ನು ಪತ್ರದಲ್ಲಿ ತಿಳಿಸಿದರೆ ನಾವು ಮುಂಗಡವಾಗಿಯೇ ಕಾದಿರಿಸುತ್ತೇವೆ. ತೆಂಗಿನ ನಾರಿನ ಮೌಲ್ಯಕ್ಕೆ ಸಂಬಂಧಪಟ್ಟ ಬಿಲ್ಲನ್ನು ಜೊತೆಯಲ್ಲಿ ಕಳುಹಿಸಿಕೊಡುತ್ತೇವೆ. ತಾವು ನಾರನ್ನು ತಮ್ಮ ಸುಪರ್ದಿಗೆ ಪಡೆದ ನಂತರ ಬಿಲ್ಲಿನ ಹಣವನ್ನು ಒಂದು ವಾರದೊಳಗಾಗಿ ಪಾವತಿ ಮಾಡಬೇಕಾಗಿ ಕೋರುತ್ತೇವೆ. ನಾವು ಕಳುಹಿಸಿಕೊಡುವ ತೆಂಗಿನ ನಾರಿನಲ್ಲಿ ಯಾವ ರೀತಿಯ ದೋಷಗಳು ಇದ್ದರೂ ಅವುಗಳನ್ನು ಕೂಡಲೇ ನಮ್ಮ ಗಮನಕ್ಕೆ ತಂದರೆ ಸರಿಪಡಿಸಿಕೊಡಲಾಗುವುದು. ನಮ್ಮ ಗಿರಾಕಿಗಳಿಗೆ ಕಾಲಕ್ಕೆ ಸರಿಯಾಗಿ ಉತ್ತಮ ಮಟ್ಟದ ತೆಂಗಿನ ನಾರನ್ನು ಒದಗಿಸಬೇಕೆಂಬುದೇ ನಮ್ಮ ಆಸೆ. ಆದ್ದರಿಂದ ತಾವು ನಮ್ಮಲ್ಲಿಗೆ ತೆಂಗಿನ ನಾರನ್ನು ತರಿಸಿಕೊಳ್ಳಲು ಕೂಡಲೇ ಪತ್ರ ಬರೆಯುತ್ತೀರೆಂದು ಆಶಿಸುತ್ತೇವೆ. ತಮ್ಮ ಕಾರ್ಖಾನೆಯಲ್ಲಿ ನಾರಿನಿಂದ ಉತ್ಪತ್ತಿಯಾದ ವಿವಿಧ ನಮೂನೆಯ ವಸ್ತುಗಳ ಒಂದು ಮಳಿಗೆಯನ್ನು ಸಣ್ಣ ಪ್ರಮಾಣದಲ್ಲಿ ಪ್ರಾರಂಭ ಮಾಡಬೇಕೆಂದು ನಾವು ನಿರ್ಧರಿಸಿರುವುದರಿಂದ ಕೂಡಲೇ ಸದರಿ ವಿಷಯದ ಬಗ್ಗೆ ನಮಗೆ ಸಂಪೂರ್ಣ ಮಾಹಿತಿಯಿರುವ ಪತ್ರವನ್ನು ಬರೆದು ತಿಳಿಸುವುದು. ವಂದನೆಗಳೊಂದಿಗೆ ತಮ್ಮ ವಿಶ್ವಾಸಿ ಅಪ್ಪಾಜಿ ಮತ್ತು ಮಕ್ಕಳು, ಮುದಗೆರೆ, ಬೆಂಗಳೂರು ಜಿಲ್ಲೆ.